ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಒಳ್ಳೆಯ ಕೆಲಸವನ್ನು ಶುರು ಮಾಡಿದಿರೋ, ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ಸ್ನೇಹಿತರೆ, ಬಾಬಾ ಇಂದಿನ ಸಾಯಿ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ, ಮಗು, ಸಾಕ್ಷಾತ್ ನನ್ನ ದರ್ಶನದ ಭಾಗ್ಯ ನಿನ್ನ ಭಾಗ್ಯದಲ್ಲಿದೆ. ಅದ್ಭುತವಾದ ಒಂದು ಕ್ಷಣ ನಿನ್ನ ಜೀವನದಲ್ಲಿ ಬರಲಿದೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ಇಂದು ನಿನಗೆ ಶುಭ ಸಮಾಚಾರ ಸಿಗಲಿದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಅತ್ಯಂತ ದೊಡ್ಡ ಹಾಗೂ ನೀನು ನಿರೀಕ್ಷಿಸಿದ ಗಳಿಗೆ ನಿನ್ನ ಜೀವನದಲ್ಲಿ ಬರಲಿದೆ. ಬಾಬಾ ಹೇಳುತ್ತಿದ್ದಾರೆ, ನಾಳೆಯ ದಿನ ನಿನಗೆ ವಿಶೇಷವಾಗಲಿದೆ. ಯಾವ ಕನಸುಗಳು ಹಾಗೂ ಇಚ್ಛೆಗಳ ಪೂರ್ತಿಗಾಗಿ ಪ್ರತೀಕ್ಷೆ ಮಾಡಿದ್ದೀಯೋ ಆ ಸಮಯ ಈಗ ಕೂಡಿ ಬಂದಿದೆ. ಈ ಖುಷಿಯಾದ ವಿಚಾರ ಸಂದರ್ಭ ನೀನು ಪ್ರೀತಿಸಿರುವ ಹಾಗೂ ನೀನು ಅತ್ಯಂತ ಪ್ರೀತಿಯಿಂದ ಕಾಳಜಿಯಿಂದ ನೋಡಿದ ವ್ಯಕ್ತಿಯ ಜೀವನದಲ್ಲೂ ಬರಬಹುದು. ಇದರಿಂದ ನಿನಗೆ ಬಹಳ ಖುಷಿ ಸಿಗುತ್ತದೆ. ಬಹಳ ಹಿಂದಿನ ಒಂದು ಇಚ್ಛೆ ಕೈಗೂಡುತ್ತದೆ. ನೀನು ಬಹಳ ವರ್ಷಗಳಿಂದ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಒಂದು ಕಾರ್ಯವನ್ನು ಮಾಡಿದ್ದೀಯ. ಬಹಳ ವರ್ಷಗಳಿಂದ ಕಾದಿದ್ದೀಯ, ತಪಸ್ಸು ಮಾಡಿದ್ದೀಯ. ಅಂತಹ ಒಂದು ವಿಚಾರ ನಿನ್ನ ಪರವಾಗಲಿದೆ. ನೀನಂದುಕೊಂಡಂತೆ ತೀರ್ಪು ನಿನ್ನ ಪರವಾಗುತ್ತದೆ ಕಂದ. ಪ್ರಾಮಾಣಿಕತೆಯಿಂದ, ಶ್ರದ್ಧೆ, ವಿಶ್ವಾಸದಿಂದ ಪ್ರಾರ್ಥಿಸುತ್ತಿದ್ದ ಇಚ್ಛೆಯ ಫಲ ಈಗ ಸಿಗುವ ಸಮಯ ಬಂದಿದೆ. ಕೆಲವೊಂದು ಬಾರಿ ಈ ವಿಚಾರಗಳು ಕೆಲವು ವಿಚಾರಗಳು ಸತ್ಯವಾಗುತ್ತವೋ ಇಲ್ಲವೋ ಅನ್ನುವ ಭರವಸೆ ವಿಶ್ವಾಸ ಕಳೆದುಕೊಂಡಂಥ ಸಂದರ್ಭದಲ್ಲಿ ನಿಮಗೆ ತಿಳಿಯದ ಹಾಗೆ ಬಾಬಾ ಆ ಇಚ್ಛೆಯನ್ನ ಪೂರ್ಣ ಪ್ರಮಾಣದಲ್ಲಿ ಆಶ್ಚರ್ಯಪಡುವ ರೀತಿಯಲ್ಲಿ ನಿಮ್ಮ ಕಡೆ ಮಾಡಿಕೊಡುತ್ತಾರೆ, ಅಂದರೆ ಈಡೇರಿಸುತ್ತಾರೆ. ಭರವಸೆ ನಿಮ್ಮದಾದರೆ ಒಳ್ಳೆಯ ದಿನಗಳನ್ನು ನಿಮ್ಮ ಬಳಿ ತರುವ ಕಾರ್ಯ ನಾನು ಮಾಡುತ್ತೇನೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಮಗು, ನಾಳೆ ಏನಾದರೂ ನಿನಗೆ ವಿಶೇಷವಾದ ಅವಿನಾಭಾವ ಅನುಭೂತಿಯನ್ನ ನಾನು ಕೊಡುತ್ತೇನೆ ಎನ್ನುವ ಒಂದು ನಂಬಿಕೆಯ ಭರವಸೆಯನ್ನು ನೀಡುತ್ತಿದ್ದಾರೆ. ಹಾಗೆ ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದರೆ ಹೊರಗಿನಿಂದಲೂ ಖುಷಿ ಸಿಗುತ್ತದೆ, ಹಾಗೆ ನಿಮ್ಮೊಳಗಿನಿಂದಲೂ ಸಕಾರಾತ್ಮಕ ಊರ್ಜೆಗಳು ನಿನ್ನಲ್ಲಿ ಒಂದು ವಿಶೇಷವಾದ ಪರಿವರ್ತನೆ ತರುತ್ತವೆ ಎಂದು ತಿಳಿಸುತ್ತಿದ್ದಾರೆ. ನೀನು ಸಮರ್ಥನಾಗಿರಬೇಕು ಆ ಖುಷಿಯಾದ ವಿಚಾರವನ್ನು ಸ್ವೀಕರಿಸಲು, ಹಾಗೆ ಅದರ ಆನಂದವನ್ನು ಅನುಭವಿಸಲು. ಬಾಬಾ ಹೇಳುತ್ತಿದ್ದಾರೆ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೂ ನೀನು ಅಲ್ಲಿ ಕೇವಲ ಕರ್ಮವನ್ನಷ್ಟೇ ಮಾಡುತ್ತಿಲ್ಲ, ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಯನ್ನು ಸಹ ಆಕರ್ಷಣೆ ಮಾಡಿದ್ದೀಯ. ಹಾಗಾಗಿ ಅಲ್ಲಿ ನೀನು ನಿರೀಕ್ಷಿಸಿದ ಫಲವು ಖಂಡಿತ ನಿನಗೆ ಸಿಗುತ್ತದೆ. ಹಾಗೆ ನೀನು ಬಹಳ ಕಾಲದಿಂದ ನಿರೀಕ್ಷೆ ಮಾಡುತ್ತಿದ್ದ ಜೀವನದ ಒಂದು ಅವಕಾಶದ ದಾರಿ ನಾನು ತೆರೆಯಲಿದ್ದೇನೆ ಎಂದು ಬಾಬಾ ಭರವಸೆ ಕೊಡುತ್ತಿದ್ದಾರೆ. ತಯಾರಾಗಿರು ಆ ಖುಷಿಯನ್ನ, ಅವಕಾಶಗಳನ್ನು ಸ್ವೀಕರಿಸಲು ಎಂದು ಹೇಳುತ್ತಿದ್ದಾರೆ. ನೀನು ನಿನ್ನೊಳಗೆ ಒಂದು ಪ್ರಶ್ನೆ ಮಾಡಿಕೊಳ್ಳಬೇಕು. ಬಾಬಾ ನನಗಾಗಿ ಈಗಾಗಲೇ ಸಣ್ಣ ಸಣ್ಣ ಅನೇಕ ರೀತಿಯ ಸೂಚನೆ ಸಂದೇಶಗಳ ಮೂಲಕ ಕೊಟ್ಟು ನನ್ನ ಅನೇಕ ರೀತಿಯ ಇಚ್ಛೆಗಳನ್ನು ಈಡೇರಿಸಿದ್ದಾರೆ. ಹಾಗೆ ಸಮಸ್ಯೆಗಳಿಂದ ನನ್ನನ್ನು ಪಾರು ಮಾಡಿದ್ದಾರೆ. ಹಾಗೆ ಕೆಲವು ಒಳ್ಳೆಯ ವ್ಯಕ್ತಿಗಳನ್ನು ನನ್ನ ಜೀವನದಲ್ಲಿ ಬರುವಂತೆ ಮಾಡಿದ್ದಾರೆ. ಹಾಗೆ ನಕಾರಾತ್ಮಕತೆ ತುಂಬಿದ ಜನರನ್ನು ನನ್ನಿಂದ ದೂರ ಮಾಡಿದ್ದಾರೆ. ಹಾಗೆ ಕೆಲವು ಖುಷಿಯ ಮಾರ್ಗಗಳನ್ನು ನನಗೆ ತೋರಿಸಿದ್ದಾರೆ. ಎಲ್ಲದಕ್ಕೂ ನಾನು ಕೃತಜ್ಞತನಾಗಿರಬೇಕು ಎನ್ನುವ ಭಾವ ನಿನ್ನಲ್ಲಿದ್ದರೆ ಇದ್ದರೆ ಅದಕ್ಕೆ ಪ್ರತಿಯಾಗಿ ಬಾಬಾ ಫಲದ ರೂಪದಲ್ಲಿ ಆಶೀರ್ವಾದವನ್ನು ನೀಡುತ್ತಲೇ ಇರುತ್ತಾರೆ. ಬಾಬಾ ಎಂದಿಗೂ ತನ್ನ ಭಕ್ತನಿಂದ ಬಯಸುವುದು ಶುದ್ಧವಾದ ಪ್ರೇಮ, ನಿಷ್ಕಲ್ಮಶವಾದ ಭಕ್ತಿಯ ಭಾವ. ಅದನ್ನು ನೀನು ಯಾವಾಗಲೂ ನನಗೆ ನೀಡುತ್ತಲೇ ಇದ್ದರೆ ನನ್ನಿಂದ ಆಶೀರ್ವಾದದ ರೀತಿಯಲ್ಲಿ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತಲೇ ಇರುತ್ತವೆ. ಹಾಗೆ ನನ್ನ ರಕ್ಷಣೆ ನಿನ್ನ ಬಳಿ ಸದಾ ರಕ್ಷಾ ಕವಚದಂತೆ ಇರುತ್ತದೆ ಎಂದು ಬಾಬಾ ಹೇಳುತ್ತಿದ್ದಾರೆ. ನನ್ನ ಬಗ್ಗೆ ನಂಬಿಕೆ ಇಟ್ಟವರ ಜೀವನವನ್ನು ನಾನು ಒಂದು ಒಳ್ಳೆಯ ದಾರಿ ಮತ್ತು ಅವಕಾಶದ ಕಡೆಗೆ ಒಯ್ಯುತ್ತಿದ್ದೇನೆ. ಅದರ ಸೂಚನೆ ಕೂಡ ನಿನಗೆ ಸಿಗುತ್ತಿದೆ. ನಿನಗೆ ಒಳ್ಳೆಯ ಕೆಲಸ ಸಿಕ್ಕಿದೆ. ಹಾಗೆ ನಿನಗೆ ತುಂಬ ಜನ ಸಹಾಯವನ್ನು ಮಾಡುತ್ತಿದ್ದಾರೆ. ಹಾಗೆ ನಿನಗೆ ಪ್ರೇರಣೆಯಾಗಿ ನಿಂತಿದ್ದಾರೆ, ಭರವಸೆಯಾಗಿ ನಿಂತಿದ್ದಾರೆ ಅಂದರೆ ಎಲ್ಲವೂ ನನ್ನ ಪ್ರೇರಣೆಯ ಅನುಸಾರವೇ ನಡೆಯುತ್ತಿದೆ ಎಂದು ತಿಳಿದುಕೋ ಎಂದು ಬಾಬಾ ನಿಮಗೆ ಸೂಚನೆಯನ್ನು ಕಳಿಸುತ್ತಿದ್ದಾರೆ. ನೀವು ಕಷ್ಟ, ದುಃಖ, ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ. ಆ ನಿಮ್ಮ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಪ್ರತಿ ಕಣ್ಣೀರಿಗೂ ಬೆಲೆ ಸಿಗುವ ಸಮಯ ಬಂದಿದೆ ಎಂದು ತಿಳಿಸುತ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಬಾಬಾ ಹೊಸದೊಂದು ಮಾರ್ಗ ತೆರೆಯಲಿದ್ದಾರೆ. ಆ ಬದಲಾವಣೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹಾಗೆ ದುಃಖಗಳಿಂದ ನಿಮ್ಮನ್ನು ಮುಕ್ತವಾಗಿಸುತ್ತದೆ ಎನ್ನುವ ಭರವಸೆ ನೀಡುತ್ತಿದ್ದಾರೆ. ಜೀವನ ಮುಂದೆ ಉತ್ತಮವಾಗಿರುತ್ತದೆ, ನಿನ್ನ ಭವಿಷ್ಯ ನಾನೇ ನಿರ್ಮಿಸಿಕೊಡುತ್ತೇನೆ ಎನ್ನುವ ಭರವಸೆ ಕೂಡ ನೀಡುತ್ತಿದ್ದಾರೆ. ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕಿರುವ ಕಷ್ಟ, ದುಃಖ, ಸಮಸ್ಯೆಗಳು, ಅವಮಾನಗಳು, ನಿಂದನೆಗಳು ಎಲ್ಲವೂ ನಿನಗೆ ಪಾಠ ಕಲಿಸಿವೆ. ಈಗ ನೀನು ಅದರ ಪರೀಕ್ಷೆಯನ್ನು ಸಹ ಬರೆದಿರುವೆ ತಾಳ್ಮೆಯಿಂದ. ಅದರ ಫಲವಾಗಿ ನಾನು ನಿನಗೆ ಒಳ್ಳೆಯ ಅಂಕವನ್ನು ಕೊಡುತ್ತಿದ್ದೇನೆ, ಕಷ್ಟಗಳ ದುಃಖಗಳ ಪರಿಹಾರದ ರೂಪದಲ್ಲಿ ಎಂದು ತಿಳಿಸುತ್ತಿದ್ದಾರೆ. ಮುಂದೆ ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ನಿನ್ನ ಎಲ್ಲ ಕನಸುಗಳು ಈಡೇರುತ್ತವೆ, ಹಾಗೆ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನೀನಂದುಕೊಂಡ ಕಾರ್ಯವನ್ನು ನೀನು ಒಳ್ಳೆಯ ರೀತಿಯಲ್ಲಿ ಮಾಡಿ ಮುಗಿಸುತ್ತೀಯ. ಆ ರಕ್ಷಣೆಯ ಭಾರವನ್ನು ನಾನು ಭರಿಸುತ್ತೇನೆ. ನೀನು ಮುಂದೆ ಸಾಗು, ನಾನು ನಿನ್ನ ಜೊತೆಯೇ ಇದ್ದು ನಿನಗೆ ರಕ್ಷಣೆ ನೀಡುತ್ತೇನೆ, ಗೆಲುವು ತರುತ್ತೇನೆ ಎನ್ನುವ ಭರವಸೆ ಕೂಡ ನೀಡುತ್ತಿದ್ದಾರೆ. ನಿನ್ನ ರಕ್ಷಣೆ ಮಾತ್ರವಲ್ಲ, ನೀನು ಬಯಸಿದಂತೆ ನಿನ್ನ ಮಕ್ಕಳ ರಕ್ಷಣೆ ಹಾಗೂ ನಿನ್ನ ಕುಟುಂಬದ ರಕ್ಷಣೆಯ ಭಾರವನ್ನು ನಾನು ಭರಿಸುತ್ತೇನೆ ಎನ್ನುವ ವಚನವನ್ನು ನೀಡುತ್ತಿದ್ದಾರೆ. ನೀನು ನಂಬಿಕೆ ಇಟ್ಟು ನನ್ನ ಪಾದದ ಮೇಲೆ ಸಮರ್ಪಣೆಯಾಗಿದ್ದೀಯಾ ಅಂದರೆ ಸಂಪೂರ್ಣ ಕುಟುಂಬದ ಭಾರವನ್ನು ಕೂಡ ನಾನು ಭರಿಸುತ್ತೇನೆ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಧೈರ್ಯದಿಂದ ಮಾಡು, ಆತ್ಮವಿಶ್ವಾಸದಿಂದ ಮಾಡು. ಆ ಆತ್ಮದಲ್ಲೇ ನಾನು ನೆಲೆಯಾಗಿ ನಿನಗೆ ಮಾರ್ಗದರ್ಶನ ನೀಡುತ್ತೇನೆ, ರಕ್ಷಣೆಯಾಗಿ ನಿನ್ನ ಜೊತೆಯೇ ಸದಾ ಇರುತ್ತೇನೆ ಎನ್ನುವ ಭರವಸೆ ಕೂಡ ನೀಡುತ್ತಿದ್ದಾರೆ. ನಿನ್ನ ಸಫಲತೆ ನಿನ್ನ ಮುಂದಿದೆ. ನಿನ್ನ ಪ್ರತಿ ಹೆಜ್ಜೆಯ ಜೊತೆ ನನ್ನ ಆಶೀರ್ವಾದವಿರುತ್ತದೆ. ನಿನ್ನ ಧೈರ್ಯದ ಪರೀಕ್ಷೆ ಸಮಾಪ್ತಿಯಾಗಿದೆ. ಯಾವಾಗಲೂ ನೀನು ಚಿಂತಿಸುತ್ತಿದ್ದೀಯಾ, ನನ್ನನ್ನು ಯಾರೂ ಅರಿಯುತ್ತಿಲ್ಲ, ಗೌರವಿಸುತ್ತಿಲ್ಲ, ಆದರಿಸುತ್ತಿಲ್ಲ ಎಂದು. ಮಗು, ನಾನು ನಿನ್ನನ್ನು ಅರಿತಿದ್ದೇನೆ, ನಿನ್ನನ್ನು ಪ್ರೀತಿಸುತ್ತೇನೆ, ಆದರಿಸುತ್ತೇನೆ, ಗೌರವಿಸುತ್ತೇನೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನು ಬಯಸಿದ ಎಲ್ಲವನ್ನ ನಾನು ನಿನಗೆ ಪ್ರೀತಿಯಿಂದ ಉಡುಗೊರೆಯ ರೂಪದಲ್ಲಿ ಕೊಡುತ್ತೇನೆ ಕಂದ. ನಂಬಿಕೆ ಇಡು, ನನ್ನ ಉಡುಗೊರೆಯನ್ನು ಮುಂದೆ ಜೀವನದಲ್ಲಿ ಸ್ವೀಕರಿಸು. ಆ ಕ್ಷಣ ಕೂಡ ನಿನ್ನ ಜೀವನದಲ್ಲಿ ಬಹುಬೇಗನೆ ಬರುತ್ತದೆ, ನಿರೀಕ್ಷೆ ಮಾಡು. ನಿನಗೆ ಏನು ಬೇಕೋ ಸಮಯಕ್ಕೆ ಸರಿಯಾಗಿ ಯಾವಾಗ ಹೇಗೆ ಸಿಗಬೇಕು ಎನ್ನುವುದನ್ನು ನಾನು ಪೂರ್ವ ನಿರ್ಧಾರ ಮಾಡಿದ್ದೇನೆ. ಅದರಂತೆಯೇ ಸಮಯಕ್ಕೆ ಸರಿಯಾಗಿ ಎಲ್ಲವೂ ನಿನ್ನನ್ನು ಬಂದು ಸೇರುತ್ತದೆ. ಎಲ್ಲವೂ ನಿನ್ನ ಬಳಿ ಸಮಯಕ್ಕೆ ಬಂದು ಸೇರುವ ಹಾಗೆ ಸಂಪೂರ್ಣ ಭಾರ ನಾನು ತೆಗೆದುಕೊಂಡಿದ್ದೇನೆ. ಚಿಂತೆ ಬಿಡು, ನಿಶ್ಚಿಂತೆಯಿಂದ ನನ್ನ ಚಿಂತನೆಯನ್ನು ಮಾಡುತ್ತಾ ಮುಂದೆ ಸಾಗು. ಅದುವೇ ನಿನ್ನ ರಕ್ಷಣೆಯಾಗಿ ಸದಾ ಬೆಳಕಿನ ರೂಪದಲ್ಲಿ ನಿನ್ನ ಜೊತೆಯೇ ಇರುತ್ತದೆ. ಗಾಢಾಂಧಕಾರವನ್ನು ನಿನ್ನ ಜೀವನದಿಂದ ದೂರ ಮಾಡುತ್ತದೆ. ನಿನ್ನ ಜೀವನದಲ್ಲಿ ತುಂಬಿರುವ ನಕಾರಾತ್ಮಕತೆಯ ಜೊತೆಗೆ ನಿನ್ನ ಸುತ್ತಮುತ್ತ ಇರುವ ನಕಾರಾತ್ಮಕತೆಯ ಜನರನ್ನು ಸಹ ದೂರ ಮಾಡುತ್ತೇನೆ. ಯಾವುದೇ ರೀತಿಯ ಶತ್ರು ಭಯವನ್ನು ಹೊಂದಬೇಡ. ಆ ಶತ್ರುಗಳನ್ನು ನಿನ್ನಿಂದ ನಾನು ದೂರವೇ ಇಟ್ಟಿದ್ದೇನೆ. ಅವರು ಯಾವುದೇ ರೀತಿಯ ಹಗೆ ಸಾಧಿಸಿದರೂ ಕೆಟ್ಟ ದೃಷ್ಟಿಗೆ ನಿನ್ನನ್ನು ಬೀಳಲು ನಾನು ಬಿಡುವುದಿಲ್ಲ ಕಂದ. ನಿನ್ನ ಮತ್ತೆ ಅವರ ಮಧ್ಯೆ ನಾನಿದ್ದೇನೆ ಎನ್ನುವ ಭರವಸೆ ಇದ್ದರೆ ಅದುವೇ ರಕ್ಷಣೆಯಾಗಿ ನಿನಗೆ ಸಿಗುತ್ತದೆ. ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ನಿನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ನನ್ನನ್ನು ದಾಟಿಕೊಂಡು ಬರಬೇಕು ಕಂದ. ಆ ಶಕ್ತಿ ಈ ಸೃಷ್ಟಿಯ ಮೇಲಿಲ್ಲ ಕಂದ. ನನ್ನನ್ನು ದಾಟಿ ಯಾವುದೇ ರೀತಿಯ ದುಷ್ಟ ಶಕ್ತಿಗಳು, ದುಷ್ಟ ಪರಿಣಾಮಗಳು, ದುಷ್ಟ ಶಕ್ತಿಗಳೇ ಆಗಲಿ, ದುಷ್ಟ ಜನರೇ ಆಗಲಿ ನನ್ನನ್ನು ದಾಟಿ ನಿನ್ನ ಬಳಿ ಬರಲು ಎಂದಿಗೂ ಸಾಧ್ಯವಿಲ್ಲ. ಆ ಭರವಸೆಯೊಂದಿಗೆ ಜೀವಿಸು, ಅದೇ ಸತ್ಯವಾಗುತ್ತದೆ. ಮೂರು ತಿಂಗಳಲ್ಲಿ ನಿನ್ನಿಂದ ದೂರವಾದ ಒಂದು ಜೀವ ಮರಳಿ ನಿನ್ನ ಬಳಿ ಬರುತ್ತದೆ. ನಾನು ಭರವಸೆ ಕೊಡುತ್ತಿದ್ದೇನೆ, ನಂಬಿಕೆ ಇಡು. ನಿನ್ನ ಎಲ್ಲ ಪ್ರಶ್ನೆಗಳನ್ನು ಪ್ರಾರ್ಥನೆಯ ಮೂಲಕ ನಾನು ಸ್ವೀಕರಿಸಿದ್ದೇನೆ. ನನ್ನ ಉತ್ತರವೇ ನಿನ್ನ ಮುಂದಿನ ಭವಿಷ್ಯವಾಗಿರುತ್ತದೆ. ಹಿಂದೆ ನೀನು ಯಾವ ರೀತಿ ಇದ್ದೆ, ಯಾವ ರೀತಿಯ ಯೋಚನೆಗಳನ್ನು ಯೋಜನೆಗಳನ್ನು ಮಾಡಿದ್ದೀಯಾ ಎನ್ನುವುದು ಮುಖ್ಯವಲ್ಲ. ಮುಂದೆ ನೀನು ಯಾವ ರೀತಿಯ ಯೋಜನೆಗಳನ್ನು ಚಿಂತನೆಗಳನ್ನು ಮಾಡುತ್ತೀಯಾ ಎನ್ನುವುದರ ಮೇಲೆ ಫಲ ಖಂಡಿತ ನಿನಗೆ ಸಿಗುತ್ತದೆ. ಏಕೆಂದರೆ ಹಿಂದೆ ಮಾಡಿದ ನಿನ್ನ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ. ಮುಂದೆ ನಿನ್ನ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನಿದ್ದೇನೆ, ಹೆದರಬೇಡ. ನೀನು ಜೀವನದಲ್ಲಿ ಸಾಕಷ್ಟು ಕಳೆದುಕೊಂಡಿರುವೆ. ಇನ್ನೆಂದಿಗೂ ಸರಿಯಾಗುವುದಿಲ್ಲ ನನ್ನ ಜೀವನ ಎಂದು ಭರವಸೆ ಕಳೆದುಕೊಂಡಿರುವೆ. ಆದರೂ ಕೂಡ ನೀನು ಒಂದೇ ಒಂದು ಭರವಸೆಯೊಂದಿಗೆ ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀಯಾ. ಖಂಡಿತವಾಗಿಯೂ ನಿನ್ನ ನಿರೀಕ್ಷೆಗೆ ಮೀರಿಯೂ ನಿನ್ನ ಜೀವನವನ್ನು ನಾನು ಬದಲಿಸುತ್ತೇನೆ. ಇದು ನಾನು ನಿನಗಾಗಿ ಕೊಡುವ ಭರವಸೆಯ ಮಾತಾಗಿದೆ ಕಂದ. ಖಂಡಿತ ನಂಬಿಕೆ ಇಡು, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನೀನು ಬಯಸಿದ ಜಯ ಹಾಗೂ ಜೀವನ ನಿನ್ನದಾಗುತ್ತದೆ ಮಗು. ನಿನ್ನ ಇಷ್ಟು ವರ್ಷಗಳ ಕಾಯುವಿಕೆ ಕೊನೆಗೊಳ್ಳಲಿದೆ. ನಿನ್ನ ಕನಸು ನನಸಾಗುವ ಸಮಯ ಬಂದಿದೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಗುರಿಯ ಗೆಲುವು ನಿನಗಾಗಿ ಕಾದಿದೆ ಕಂದ. ಅದಕ್ಕಾಗಿ ನೀನು ಬಹಳ ಪರಿಶ್ರಮ ಪಟ್ಟಿದ್ದೀಯ, ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ದುಡಿದಿದ್ದೀಯ. ಅದರ ಫಲವನ್ನು ನಾನು ಖಂಡಿತವಾಗಿಯೂ ಗೆಲುವಿನ ರೂಪದಲ್ಲಿ ನೀಡುತ್ತಿದ್ದೇನೆ, ಸ್ವೀಕರಿಸು. ನೀನು ನಿನ್ನ ಜೀವನದಲ್ಲಿ ಅನೇಕ ರೀತಿಯ ದುಃಖಗಳನ್ನು, ಅವಮಾನಗಳನ್ನು, ನಿಂದನೆಗಳನ್ನು, ಸಮಸ್ಯೆಗಳನ್ನು ಎದುರಿಸಿದ್ದೀಯ. ಅದೆಲ್ಲದರ ಫಲವೆಂಬಂತೆ ನಿನ್ನ ತಾಳ್ಮೆಗೆ ಫಲ ಸಿಗುವ ಸಮಯ ಬಂದಿದೆ. ನಿನ್ನ ಪರಿಶ್ರಮಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ತಯಾರಿ ಮಾಡಿಟ್ಟಿರುವೆ, ಸ್ವೀಕರಿಸು ಕಂದ.
ಉಡುಗೊರೆಯ ರೂಪದಲ್ಲಿ ನಾನು ನಿನಗೆ ಕೊಡುತ್ತಿದ್ದೇನೆ. ಹಾಗೆ ಬಾಬಾ ಹೇಳುತ್ತಿದ್ದಾರೆ, ಮಗು ನೀನು ಯಾವಾಗಲೇ ಆದರೂ ನನ್ನ ಬಳಿ ಮಾತನಾಡಬಹುದು ಕಂದ. ಆದರೆ ಆ ದೃಢವಾದ ಶುದ್ಧತೆಯ ಭಾವ, ಮುಗ್ಧತೆ ನಿನ್ನಲ್ಲಿರಬೇಕು. ನನ್ನ ಕಣ್ಣುಗಳನ್ನು ಒಮ್ಮೆ ದೃಷ್ಟಿ ಇಟ್ಟು ನೋಡು, ನನ್ನನ್ನು ಮಾತನಾಡಿಸು ಪ್ರಯತ್ನ ಮಾಡು. ಖಂಡಿತ ನಿನ್ನ ಮಾತುಗಳಿಗೆ ಫಲದ ರೂಪದಲ್ಲಿ ಉತ್ತರ ನಿನಗೆ ಸಿಗುತ್ತದೆ. ಪ್ರತಿಯೊಂದು ಪ್ರಾರ್ಥನೆಯನ್ನು ನಾನು ಕೇಳುತ್ತಿರುವೆ. ಹಾಗೆಯೇ ಕೆಲವೊಂದು ನಿನ್ನ ಇಚ್ಛೆಗಳನ್ನು ಈಡೇರಿಸಿದ್ದೇನೆ. ತಾಳ್ಮೆಯ ಜೊತೆ ಒಂದು ಒಳ್ಳೆಯ ಕರ್ಮದ ಉದ್ದೇಶ ನಿನ್ನದಾಗಿರಬೇಕು. ನಿನ್ನಲ್ಲಿ ನಂಬಿಕೆ ಇರಬೇಕು, ಅಲ್ಲಿ ದೃಢವಾದ ನಂಬಿಕೆ ಇರಬೇಕು, ಸಮರ್ಪಣೆಯ ಭಾವವಿರಬೇಕು. ಖಂಡಿತ ನಾನಿರುವ ಅನುಭೂತಿ ಕ್ಷಣ ಕ್ಷಣಕ್ಕೂ ನಿನ್ನ ಜೀವನದಲ್ಲಿ ಸದಾ ತುಂಬಿರುತ್ತದೆ. ಅದೇ ನಿನಗೆ ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಸದಾ ನಿನ್ನ ಬಳಿ ನಾನಿರುವಂತಹ ಅನುಭವವನ್ನು ಮೂಡಿಸುತ್ತದೆ ಕಂದ. ಈಗಾಗಲೇ ಇಂತಹ ಅನುಭವಗಳನ್ನು, ಅನುಭೂತಿಗಳನ್ನು ನೀನು ಹೊಂದಿದ್ದೀಯಾ. ನಾನು ನಿನ್ನ ಜೊತೆಗೇ ಇರುವೆ ಅನ್ನುವ ಭಾವವನ್ನು ಮುಗ್ಧತೆಯೊಂದಿಗೆ ಸ್ವೀಕರಿಸಿ ಸಮರ್ಪಣೆಯಾಗಿದ್ದೀಯಾ. ಈ ನಿನ್ನ ಸಮರ್ಪಣೆಯ ಭಾವ ನನಗೆ ಇಷ್ಟವಾಗಿದೆ ಕಂದ. ಅದರ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು, ದುಃಖಗಳನ್ನು ದೂರ ಮಾಡಿ ನೀನು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳಿಸುವ ಉಡುಗೊರೆಯನ್ನು ಪ್ರಸಾದಿಸುತ್ತಿದ್ದೇನೆ. ಸ್ವೀಕರಿಸು, ಎಲ್ಲವೂ ಶುಭವಾಗುತ್ತದೆ. ಅಂದುಕೊಂಡಂತೆ ನೀನು ನಿನ್ನ ಜೀವನದಲ್ಲಿ ಕೆಲವು ಜವಾಬ್ದಾರಿಗಳನ್ನು ನಿಭಾಯಿಸಿ ಅದರಿಂದ ಆ ಸಾರ್ಥಕತೆಯ ಭಾವ ನಿನ್ನಲ್ಲಿದೆ. ಆ ಗೆಲುವಿನ ಆಕರ್ಷಣೆಯ ಕೇಂದ್ರ ಬಿಂದು ನೀನಾಗಿದ್ದೀಯ. ಖಂಡಿತ ಇದೇ ಸಕಾರಾತ್ಮಕ ಭಾವದೊಂದಿಗೆ ಮುಂದೆ ಸಾಗು. ಅಲ್ಲೂ ಕೂಡ ನಿನ್ನ ಗೆಲುವು ನಿನಗಾಗಿ ಕಾದಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈ ದಿನ ನನ್ನ ದರ್ಶನ ನಿನ್ನ ಭಾಗ್ಯದಲ್ಲಿದೆ. ನನಗಾಗಿ ನೀನು ಪ್ರೀತಿಯಿಂದ ತರುವ ಹೂಗಳಿಗಾಗಿ ನಾನು ಕಾದಿದ್ದೇನೆ ಮಗು. ನನ್ನ ಬಳಿ ಎಲ್ಲವೂ ಇದೆ, ಆದರೂ ನನ್ನ ಮಗುವು ನನಗಾಗಿ ಪ್ರೀತಿಯಿಂದ ತರುವ ಉಡುಗೊರೆಗಾಗಿ ನಾನು ಕಾಯುತ್ತಲೇ ಇದ್ದೇನೆ. ನಾನು ಸದಾ ಕಾಯುತ್ತಲೇ ಇರುತ್ತೇನೆ. ಬಾಬಾ ಬಾಬಾ ಎಂದು ಕೂಗುವ ನಿನ್ನ ಕೂಗು ಸದಾ ನಿನ್ನ ರಕ್ಷಣೆಯಾಗಿ ನಿನ್ನ ಬಳಿ ಇರುವಂತೆ ನನ್ನ ಆಶೀರ್ವಾದವಿರುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.